ರಾಜ್ಯದ ರೈತರಿಗೆ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರೈತರಿಗೆ ಏನು ಹಣವನ್ನು, ಪರಿಹಾರ ಹಣವನ್ನು ಬಿಡುಗಡೆ ಮಾಡುತ್ತೆ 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 ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗಿದೆ. ಸರ್ಕಾರಕ್ಕೆ ಐದು ಪಾಯಿಂಟ್ ಇಪ್ಪತ್ತು ಲಕ್ಷ ಹೆಕ್ಟೇರ್ ಒಂದು ಪ್ರದೇಶ ಹಾನಿಯಾಗಿದೆ ಅಂತ ಸರ್ಕಾರಕ್ಕೆ ವರದಿ ಮುಟ್ಟಿರೋದ್ರಿಂದ ಸರ್ಕಾರ ಕೂಡ ರೈತರಿಗೆ ಎಕರೆಗೆ ಎಷ್ಟು ಹಾಕ್ಲಿಕ್ಕೆ ತೀರ್ಮಾನ ತೀರ್ಮಾನ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ, ಮಾರ್ಗಸೂಚಿ ಅಂತಲೇ ಏನು ರೈತರಿಗೆ ಹಣ ಪರಿಹಾರ ನೀಡುವ ಮಾರ್ಗಸೂಚಿ ಇದೆ, ಅದಕ್ಕಿಂತ ಒಂದು ಒಂದಿಷ್ಟು ಹೆಚ್ಚಳ ಹಣವನ್ನು ರಾಜ್ಯ ಸರ್ಕಾರ ನೀಡಲಿಕ್ಕೆ ಚರ್ಚೆ ಕೂಡ ನಡೀತಾ ಇರುವಂಥದ್ದು. ಇಲ್ಲಿ ಸಚಿವ ಸಂಪುಟದಲ್ಲಿ ಚರ್ಚೆ ಕೂಡ ಇದು ಮಾಡಿರ್ತಾರೆ. ಆ ಒಂದು ಪರಿಹಾರ ಹಣಕ್ಕಿಂತ ಹೆಚ್ಚಿನ ಒಂದು ಮಾರ್ಗಸೂಚಿಗಿಂತ ಹೆಚ್ಚಿನ ಹಣವನ್ನು ರೈತರಿಗೆ ನೀಡಲಿಕ್ಕೆ ರಾಜ್ಯ ಸರ್ಕಾರ ಕೂಡ ತೀರ್ಮಾನ ತೆಗೆದುಕೊಂಡಿದೆ. ಆದರೆ ಎಕರೆಗೆ ಎಷ್ಟಾಗ್ತಾರೆ ಇಲ್ಲ ಅನ್ನೋದು ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡ್ತೇನೆ. ನೋಡಿ, ಮೊದಲು ಅನಾವೃಷ್ಟಿಯಿಂದ ಬೆಳೆ ಹಾನಿಗಿರುವಂಥ ಬೆಳೆಗಳಿಗೆ ಇನ್ನೂ ಕೇಂದ್ರ ಸರ್ಕಾರ ಹಣವನ್ನು ರಿಲೀಸ್ ಮಾಡಿಲ್ಲ, ಅದು ಪೆಂಡಿಂಗ್ ಇಟ್ಟು ಕುಂತಿದ್ದಾರೆ ಅಂತ ಒಂದು ಮಾಹಿತಿ ಕೂಡ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಯಾವುದೇ ಒಂದು ತೀರ್ಮಾನ ಕೈ ತೆಗೆದುಕೊಳ್ಳಿ ಬಿಡಲಿ, ನಾವು ರಾಜ್ಯ ಸರ್ಕಾರ ಮಾತ್ರ ರೈತರ ಬೆನ್ನಿಗೆ ನಿಂತೇ ನಿಂದಿರ್ ನಿಂದಿರ್ತೀವಿ ಅಂತ ಕೂಡ ಮಾಹಿತಿ ಹೇಳಿರುವಂಥದ್ದು. ನಾವು ರೈತರಿಗೆ ಹಣವನ್ನು ಆದಷ್ಟು ಬೇಗ ಹಾಕ್ತೀವಿ ಅಂತ ಹೇಳಿದರೆ ಎಕರೆಗೆ ಎಷ್ಟು ಹಾಕ್ತಾರೆ ಅಂತ ತಿಳಿಸಿಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದೇ ಬೆಳೆಗಳಾಗಿರಲಿ, ತೋಟಗಾರಿಕೆ ಆಗಿರಲಿ ಅಥವಾ ಮಳೆ ಆಶ್ರಿತ ಬೆಳೆಗಳಾಗಿರಲಿ ಮತ್ತು ಇಲ್ಲಿ ನೀರಾವರಿ ಬೆಳೆಗಳಾಗಿರಲಿ, ಈ ರೀತಿಯಾಗಿ ಬೆಳೆ ಯಾವುದೇ ಆದರೂ ಕೂಡ ಇಲ್ಲಿ ರೈತರಿಗೆ ಸಿಗುತ್ತೆ ಪರಿಹಾರ. ಎಷ್ಟು ಸಿಗುತ್ತೆ ಎಕರೆಗೆ ಅಂದರೆ ನೋಡಿ, ಮಳೆ ಆಶ್ರಿತ ಬೆಳೆಗಳಿಗೆ ಇಲ್ಲಿ ಎಷ್ಟು ನೀಡ್ತಾರೆ ಸರ್ಕಾರದ ವತಿಯಿಂದ ಒಂದು ಪರಿಹಾರ ಅಂತ ನೋಡೋದಾದರೆ ಇಲ್ಲಿ ಸ್ನೇಹಿತರೆ, ಪರಿಹಾರ ಮಳೆ ಆಶ್ರಿತ ಮಳೆಯಿಂದ ಬೆಳೆಯುವಂಥ ಬೆಳೆಗಳಿಗೆ ಎಂಟು ಸಾವಿರದ ಐನೂರು ರೂಪಾಯಿ ಪ್ರತಿ ಎಕರೆಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಮಳೆ ಆಶ್ರಿತ ಅಂದರೆ ಒಣ ಬೇಸಾಯಿಗೆ ಇದು ಹಣ ಹಾಕುವಂಥದ್ದು ಎಂಟು ಸಾವಿರದ ಐನೂರು ರೂಪಾಯಿ ಎಕರೆಗೆ. ಮತ್ತು ನೀರಾವರಿ ಬೆಳೆಗಳು ಏನು ನೀರಿಂದ ಬೆಳೀತಾ ಇರ್ತಾರೆ, ನೀರಾವರಿ ಇರುತ್ತೆ ನೋಡಿ ಆ ಜಮೀನುಗಳಿಗೆ, ಆ ಜಮೀನಿಗೆ ಎಷ್ಟು ಹಣ ನೀಡ್ತಾರೆ ಅಂದರೆ ಹದಿನೇಳು ಸಾವಿರದ ಐದುನೂರು ರೂಪಾಯಿ ಹಣವನ್ನು ನೀರಾವರಿ ಇರುವಂಥ ಜಮೀನುಗಳಿಗೆ, ನೀರಾವರಿ ಅಂತ ಪಹಣಿಯಲ್ಲಿ ಇರುತ್ತೆ, ನೀ ನೀರಾವರಿ ಏನಂತ ಒಂದು ಪಹಣಿಯಲ್ಲಿ ಇರುವಂಥವ್ರಿಗೆ ಹದಿನೇಳು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಮತ್ತು ತೋಟಗಾರಿಕೆ ಬೆಳೆಗಳು ಬೆಳೀತಾರೆ ನೋಡಿ, ತೋಟಗಾರಿಕೆಯಲ್ಲಿ ಯಾವುದೇ ಬೆಳೆ ಬೆಳೀಲಿ, ತೋಟಗಾರಿಕೆ ಅಂತ ಒಂದು ಸಂಬಂಧಪಡುವಂಥ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಆ ತೋಟಗಾರಿಕೆ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಇಲ್ಲಿ ಸರ್ಕಾರ ನೀಡಲಿಕ್ಕೆ ತೀರ್ಮಾನ ಮಾಡಿದೆ. ಈ ಒಂದು ಪರಿಹಾರ ಹಣವನ್ನು ರಿಲೀಸ್ ಆದ ನಂತರ ಪ್ರತಿ ಫಲಾನುಭವಿಗಳಿಗೂ ಕೂಡ ಈ ಹಣವನ್ನು ಅವರವರ ಖಾತೆಗೆ ಡಿ ಬಿ ಟಿ ಮುಖಾಂತರ ನೇರವಾಗಿ ಅವ್ರ ಖಾತೆಗೇ ವರ್ಗಾವಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ಆಲ್ರೆಡಿ ಸರ್ಕಾರ ಕೂಡ ಇದರ ಒಂದು ಚರ್ಚೆ ಮಾಡಿ ತೀರ್ಮಾನ ಕೂಡ ತೆಗೆದುಕೊಂಡಿದ್ದಾರೆ. ಇನ್ನೇನು ಹಣ ಬಿಡುಗಡೆ ಮಾಡುವಂಥ ಒಂದೇ ಬಾಕಿ. ನೋಡಿ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಮೊದಲು ಏನು ಹಾನಿಯಾಗಿತ್ತು ಬೆಳೆಗಳು, ಇನ್ನೂ ಕೇಂದ್ರ ಸರ್ಕಾರ ಪೆಂಡಿಂಗ್ ಇಟ್ಕೊಂಡಿದೆ ಅಂತ ಹೇಳಿದ್ದಾರೆ, ಅದನ್ನು ಕೂಡ ಬರ್ಬೋದು.